Hi, hello, ನಮಸ್ಕಾರ. ನಾನು ನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಮೈಸೂರು ದಸರಾದಲ್ಲಿ ಭಾಗವಹಿಸುವ ಪ್ರತಿಯೊಂದು ಆನೆಯೂ ಸಹ ತನ್ನದೇ ಆದ ವೈಶಿಷ್ಟ್ಯತೆಯನ್ನು ಹೊಂದಿರುತ್ತೆ. ಅರ್ಜುನ ಅರ್ಜುನ ಅಂತಂದ್ರೆ ಅಂಬಾರಿ, ಅಂಬಾರಿ ಅಂತಂದ್ರೆ ಅರ್ಜುನ. ಹಾಗೆ ಅವನು ಅಂಬಾರಿಯನ್ನು ಹೊತ್ತು ಸಾಗಬೇಕಾದ್ರೆ ಅವನ ಗಜ ಗಾಂಭೀರ್ಯ ಮತ್ತೆ ಅವನ ಒಂದು ಮೈಕಟ್ಟು. ದ್ರೋಣ ದ್ರೋಣ ಅಂತಂದ್ರೆ ಅವನ ಗಾಂಭೀರ್ಯ ಮತ್ತೆ ಬಲರಾಮ ಬಲರಾಮ ಅಂತಂದ್ರೆ ಅವನ ಬಲ, ಹಾಗೆ ಅಷ್ಟೇ ಸೌಮ್ಯ ಸ್ವಭಾವದ ಆನೆ. ಹಾಗೆ Abhimanyu Abhimanyu ಅಂತಂದ್ರೆ ಕಿಂಗ್ ಆಫ್ ಕ್ಯಾಪ್ಚರ್, ಕರ್ನಾಟಕದ ರೌಡಿ, ಹಾಗೆ ಕರ್ನಾಟಕದ AK-47. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಹೆಮ್ಮೆಯ ಅಭಿಮನ್ಯು ಬಗ್ಗೆ ನಿಮಗೆ ತಿಳಿಯದ ಅನೇಕ ವಿಚಾರಗಳ ಬಗ್ಗೆ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನು ಅಂತಂದರೆ, ನೀವಿನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಕರ್ನಾಟಕದ AK-47 ಹಾಗೆ ಕ್ಯಾಪ್ಚರ್ ಕಿಂಗ್ ಅಂತ ಕರೆಯುವ ನಮ್ಮ ಅಭಿಮನ್ಯು ಹುಟ್ಟಿದ್ದು 1967. ಹಾಗೆ 1978ರಲ್ಲಿ ಕೊಡಗಿನ ಹೆಬ್ಬಳ್ಳ ಅರಣ್ಯ ಪ್ರದೇಶದಲ್ಲಿ ಪಿಟ್ ವಿಧಾನದ ಮುಖಾಂತರ ಅಭಿಮನ್ಯುವನ್ನ ಸೆರೆ ಹಿಡಿತಾರೆ. ಸೆರೆ ಸಿಕ್ಕ ಸಂದರ್ಭದಲ್ಲಿ ಅಭಿಮನ್ಯುವಿಗೆ ಕೇವಲ 10 ವರ್ಷ ಆಗಿರುತ್ತೆ. ಅಲ್ಲಿಂದ ಅರಣ್ಯ ಇಲಾಖೆಯ ಮಾರ್ಗದರ್ಶನದಲ್ಲಿ ಅಭಿಮನ್ಯುಗೆ ಉತ್ತಮ ಒಂದು ತರಬೇತಿಯನ್ನ ನೀಡ್ತಾರೆ. ಅಭಿಮನ್ಯುವಿನ ಈಗಿನ ವಯಸ್ಸು 57 ವರ್ಷ. ಹಾಗೆ ಇವನ ಎತ್ತರ 8 ಅಡಿ 11 ಇಂಚು. ಹಾಗೆ ಇವನ ಒಟ್ಟಾರೆ ತೂಕ ಅಂತ ನಾವು ನೋಡೋದಾದ್ರೆ 5300 kg. ಸ್ನೇಹಿತರೆ, ಅಭಿಮನ್ಯು ದಸರಾ ಉತ್ಸವದಲ್ಲಿ ಸುಮಾರು 25 ವರ್ಷಗಳಿಂದ ಭಾಗವಹಿಸ್ತಾ ಇದ್ದಾನೆ. ಹಾಗೆ 4 ವರ್ಷಗಳಿಂದ ಮೈಸೂರು ದಸರಾದಲ್ಲಿ ಅಂಬಾರಿಯನ್ನ ಹೊರ್ತಕ್ಕಂಥ ಜವಾಬ್ದಾರಿಯನ್ನ ಅಭಿಮನ್ಯು ಮಾಡ್ತಾ ಇದ್ದಾನೆ. ನಿಮಗೆ ತಿಳಿದೇ ಇರೋ ವಿಚಾರ ಏನು ಅಂತಂದ್ರೆ, ಅಭಿಮನ್ಯು ಮೈಸೂರು ದಸರಾದಲ್ಲಿ 25 ವರ್ಷಗಳಿಂದ ಭಾಗವಹಿಸ್ತಾ ಇದ್ದಾನೆ. ಯಾಕೆ ಅಭಿಮನ್ಯುವಿನ ಬಗ್ಗೆ ನಮಗೆ ತಿಳಿದಿಲ್ಲ ಅಂತಂದ್ರೆ, ಇದಕ್ಕಿಂತ ಮುಂಚೆ ದ್ರೋಣ ಇದ್ದ. ದ್ರೋಣನ ಮರಣದ ನಂತರ ಬಲರಾಮ ಅಂಬಾರಿಯನ್ನ ಹೊತ್ತ ನಂತರ ಅರ್ಜುನ 8 ವರ್ಷಗಳ ಕಾಲ ಅಂಬಾರಿಯನ್ನ ಗಜಗಾಂಭೀರ್ಯದಿಂದ ಹೊತ್ತು ಸಾಕ್ತಾನೆ. ಯಾವಾಗ ಅರ್ಜುನ ಇಲ್ಲಿ ಅಂಬಾರಿ ಹೊರ್ತಕ್ಕಂಥ ಜವಾಬ್ದಾರಿಯಿಂದ ನಿವೃತ್ತಿ ಹೊಂದುತ್ತಾನೋ ನಂತರ ಅಭಿಮನ್ಯು ಓಡ್ತಾನೆ. ಆರಂಭದಲ್ಲಿ ಅಭಿಮನ್ಯು ಕರ್ನಾಟಕ ವಾದ್ಯಗೋಷ್ಠಿ ಮಂಡಳಿ ಇರ್ತಕ್ಕಂಥ ಒಂದು ವಾಹನವನ್ನ ಎಳಿತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇರ್ತಾನೆ. ಇದರ ಅರ್ಥ, ಈ ಒಂದು ಜಂಬೂ ಸವಾರಿ ಅರಮನೆಯಿಂದ ಬನ್ನಿ ಮಂಟಪದ ತನಕ ಹೋಗ್ಬೇಕಾದ್ರೆ ಅವರ ಜೊತೆ ಆ ಒಂದು ವಾದ್ಯಗೋಷ್ಠಿ ಮಂಡಳಿ ವಾಹನ ಸಹ ಹೋಗ್ಬೇಕಾಗುತ್ತೆ. ಆ ಒಂದು ವಾಹನವನ್ನ ಎಳಿತಕ್ಕಂಥ ಕೆಲಸ ಅಭಿಮನ್ಯು ಮಾಡ್ತಾ ಇರ್ತಾನೆ. ಅಷ್ಟೇ ಅಲ್ಲದೆ 2009ರಿಂದ 2015ರ ತನಕ ಶ್ರೀರಂಗಪಟ್ಟಣದ ದಸರಾದಲ್ಲಿ ಮರದ ಅಂಬಾರಿಯನ್ನು ಹೊರ್ತಕ್ಕಂಥ ಕೆಲಸವನ್ನ ಅಭಿಮನ್ಯು ಮಾಡಿರ್ತಾರೆ. ನಿಮಗೆ ತಿಳಿಯದೇ ಇರ್ತಕ್ಕಂಥ ವಿಚಾರ ಏನು ಅಂತಂದ್ರೆ, 1990ರಲ್ಲಿ ಅಭಿಮನ್ಯು ಆಹಾರವನ್ನು ಹುಡುಕಿಕೊಂಡು ಕಾಡಿಗೆ ಹೋಗಿರ್ಬೇಕಾದ್ರೆ ಆ ಒಂದು ಕಾಡಿನಲ್ಲಿ ಬೇಟೆಗಾರನ ಗುಂಡು ಅಭಿಮನ್ಯುವಿನ ಕಾಲಿಗೆ ತಗಲಿದೆ. ಹಾಗೆ ಆ ಒಂದು ಗುಂಡು ಇನ್ನೂ ಕಾಲಲ್ಲಿದೆ ಅಂತ ತುಂಬಾ ಜನ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಇನ್ನು ಅಭಿಮನ್ಯುವಿನ ಸಾಧನೆಗಳ ಬಗ್ಗೆ ಹೇಳಬೇಕು ಅಂತಂದ್ರೆ ಇದಕ್ಕೆ ಒಂದು ದೊಡ್ಡ ಪಟ್ಟಿಯನ್ನೇ ನಾವು ಮಾಡ್ಬೋದು. ಅಂದ್ರೆ 1990ರಿಂದ ಅರಣ್ಯ ಇಲಾಖೆ ಯಾವೆಲ್ಲ ಕಾರ್ಯಾಚರಣೆಗಳು ನಡೆಸಿದೆಯೋ ಅದರಲ್ಲಿ 99% ಕಾರ್ಯಾಚರಣೆಗಳಲ್ಲಿ ನಮ್ಮ ಅಭಿಮನ್ಯು ಇದ್ದೇ ಇರ್ತಾನೆ. ಯಾವುದಾದರೂ ಒಂದು ಆಪರೇಷನ್ ಅಲ್ಲಿ ಅಭಿಮನ್ಯು ಇದ್ದಾನೆ ಅಂತಂದ್ರೆ ಅಲ್ಲಿ 100% ಸಕ್ಸಸ್ ರೇಟ್ ಅನ್ನೋದು ಇದ್ದೇ ಇರುತ್ತೆ. ಈ ಒಂದು ಕಾರಣದಿಂದ ಅಭಿಮನ್ಯು ಇದುವರೆಗೂ 200ಕ್ಕಿಂತ ಹೆಚ್ಚು ಆನೆಗಳನ್ನ ಹಾಗೆ 40ಕ್ಕಿಂತ ಹೆಚ್ಚು ಹುಲಿ ಆಪರೇಷನ್ ಅಲ್ಲಿ ಭಾಗವಹಿಸಿ ಅರಣ್ಯ ಇಲಾಖೆಗೆ ಒಂದು ಜಯವನ್ನ ತಂದುಕೊಟ್ಟಿದ್ದಾನೆ. ಇನ್ನು ಅದೇ ರೀತಿಯಾಗಿ ಅರಣ್ಯ ಇಲಾಖೆಗಂತೂ ಅಭಿಮನ್ಯು ಜೊತೆ ಇದ್ರೆ 100 ಆನೆ ಬಲ ಅಂತ ಪ್ರತಿಯೊಬ್ಬರು ಸಹ ಹೇಳ್ತಾರೆ. ಯಾವುದಾದ್ರೂ ಒಂದು ಕುಂಬಿಂಗ್ ಆಪರೇಷನ್ ಅಲ್ಲಿ ಆಗಿರ್ಬೋದು, ಒಂದು ಟೈಗರ್ ಆಪರೇಷನ್ ಅಲ್ಲಿ ಆಗಿರ್ಬೋದು, ಅಥವಾ ಯಾವುದಾದ್ರೂ ಒಂದು ಮ್ಯಾನ್ ಎಲಿಫೆಂಟ್ ಕಾನ್ಫ್ಲಿಕ್ಟ್ ಅಲ್ಲಿ ಆಗಿರ್ಬೋದು, ಎಲ್ಲದರಲ್ಲೂ ಸಹ ಅಭಿಮನ್ಯು ಇದ್ದೇ ಇರ್ತಾನೆ. ಅಭಿಮನ್ಯುವಿನ ಮುಂದೆ ಇರ್ತಕ್ಕಂಥ ಜವಾಬ್ದಾರಿ ಯಾವುದು ಅಂತಂದ್ರೆ ಮೈಸೂರು ದಸರಾದಲ್ಲಿ ಚಿನ್ನದ ಅಂಬಾರಿಯನ್ನ ಹೊತ್ತು ಸಾಕ್ತಕ್ಕಂಥದ್ದು. ಇದು ಬಿಟ್ಟು ಅಭಿಮನ್ಯುವಿನ ಕೆಲಸಗಳು ಯಾವುದು ಅಂತ ನಾವು ನೋಡೋದಾದ್ರೆ, ಯಾವುದಾದ್ರೂ ಒಂದು ಕುಂಬಿಂಗ್ ಆಪರೇಷನ್ ಅಲ್ಲಿ ಆಗಿರ್ಬೋದು ಅಥವಾ ಈ ಒಂದು ಟೈಗರ್ ಆಪರೇಷನ್ ಅಲ್ಲಿ ಆಗಿರ್ಬೋದು, ಅಲ್ಲಿ ಅಭಿಮನ್ಯು ಇರಲೇಬೇಕಾಗುತ್ತೆ. ಮತ್ತೆ ನಾವು ಅನೇಕ ಒಂದು ವಿಡಿಯೋಗಳಲ್ಲಿ ನಾವು ನೋಡಿರ್ತೀವಿ, ಏನು ಅಂತಂದ್ರೆ ಈ ಒಂದು ಎಲಿಫೆಂಟ್ ಕ್ಯಾಪ್ಚರಿಂಗ್ ಅಲ್ಲಿ ಅಭಿಮನ್ಯುವಿನ ಪಾತ್ರ ಅಂತೂ ಮೋಸ್ಟ್ ಕ್ರೂಷಿಯಲ್. ಒಂದು ವೇಳೆ ಅಲ್ಲಿ ಅಭಿಮನ್ಯು ಇಲ್ಲ ಅಂತಂದ್ರೆ ಅಲ್ಲಿ ಅಷ್ಟು ಸೇಫ್ಟಿ ಅನ್ನೋದು ಇರೋದಿಲ್ಲ ಅಂತ ಪ್ರತಿಯೊಬ್ಬ ಅರಣ್ಯ ಇಲಾಖೆ ಸಿಬ್ಬಂದಿಗೂ ಸಹ ತಿಳಿದಿರ್ತಕ್ಕಂಥದ್ದೇ. ಯಾಕೆ ಅಂತಂದ್ರೆ ಕೆಲವೊಮ್ಮೆ ಈ ಒಂದು ಹುಲಿ ಆಪರೇಷನ್ ಅಲ್ಲಿ ಹೋಗ್ಬೇಕಾದ್ರೆ ಆ ಒಂದು ಹುಲಿಗಳ ಗರ್ಜನೆಗೆ ಆನೆಗಳು ಭಯ ಬೀಳ್ತಕ್ಕಂಥ ಒಂದು ಚಾನ್ಸಸ್ ತುಂಬಾ ಇರುತ್ತೆ. ಆದ್ರೆ ನಮ್ಮ ಅಭಿಮನ್ಯು ಇದ್ರೆ ಯಾವ ಹುಲಿಗೂ ಸಹ ಅವನು ಭಯ ಬೀಳೋದೇ ಇಲ್ಲ. ಯಾವುದಾದ್ರೂ ಒಂದು ಹುಲಿ ಗರ್ಜನೆ ಮಾಡಿದ್ರೆ ಆ ಒಂದು ಹುಲಿಯ ಮೇಲೆ ಅಟ್ಯಾಕ್ ಮಾಡ್ತಕ್ಕಂಥ ಒಂದು ಕೆಪಾಸಿಟಿ ನಮ್ಮ ಅರ್ಜುನನಿಗಿದೆ. ಅದೇ ರೀತಿಯಾಗಿ ಅಭಿಮನ್ಯುವಿನ ಮುಂದೆ ಇರ್ತಕ್ಕಂಥ ಒಂದು ಕಾರ್ಯಾಚರಣೆ ಯಾವುದು ಅಂತಂದ್ರೆ ನಮ್ಮ ಅಂಬಾರಿ ವೀರ ಅರ್ಜುನನ ಕೊಂದಿರ್ತಕ್ಕಂಥ ಆನೆಯನ್ನ ಸೆರೆ ಹಿಡಿರ್ತಕ್ಕಂಥ ಒಂದು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿ ಸಮಸ್ತ ಕರ್ನಾಟಕದ ಜನತೆಗೆ ಒಂದು ಸಂತೋಷದ ವಿಚಾರವನ್ನ ಕೊಡಬೇಕು ಅಂತ ಅಭಿಮನ್ಯು ಸಹ ಆ ಒಂದು ಆಪರೇಷನ್ ಅಲ್ಲಿ ಭಾಗವಹಿಸ್ತಿದ್ದಾನೆ. ಅಂದ್ರೆ ಸಮಸ್ತ ಕರ್ನಾಟಕ ಜನತೆಯ ಪರವಾಗಿ ಅಭಿಮನ್ಯುವಿಗೆ ಆಲ್ the best ಹೇಳ್ತಾ ಆ ಒಂದು ಆಪರೇಷನ್ ಅಲ್ಲಿ ನೀ ಸಕ್ಸಸ್ ಆಗಿ ಬಾ ಅಂತ ವಿಶ್ ಮಾಡ್ತಾ ಇಲ್ಲಿಗೆ ಈ ಒಂದು ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.